ಹಾಯ್, ಎಲ್ಲರಿಗೆ ನಮಸ್ಕಾರ. ಇವತ್ತು ಹೂಕೋಸಿಂದ ಗೋಬಿ ಮಂಚೂರಿ ಮಾಡೋದು ಹೇಗಂತ ನೋಡೋಣ್ರಿ. ಪೂರ್ತಿ ವಿಡಿಯೋ ನೋಡಿರಿ. ಯಾರೇನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಈಗ ಮಾಡೋ ವಿಧಾನ ಹೇಗಂತ ನೋಡೋಣ ಬರ್ರಿ. ನೋಡ್ರಿ, ಈಗ ಹೂಕೋಸಿಂದು ಗೋಬಿ ಮಂಚೂರಿ ಮಾಡೋದು ಹೇಗಂತ ನೋಡೋಣ. ಈ ಥರ ಗಡ್ಡೆ ಇರ್ತೈತೆ ರೀ, ಇದನ್ನು ಹೆಚ್ಕೊಂಡು ಈ ಥರ ಸಣ್ಣ ಸಣ್ಣ ಪೀಸ್ ಮಾಡ್ಕೋಬೇಕ್ರಿ. ಈಗ ಇವನ್ನ 2 ಸಲ ತೊಳ್ಕೊಂಬಂದೇನ್ರಿ. ನೋಡ್ರಿ, ಈಗ 2 ಸಲ ತಣ್ಣೀರನ್ನ ತೊಳ್ಕೊಂಬಂದಿದ್ನಲ್ರಿ. ಈಗ ಬಿಸಿ ನೀರು ಕಾಸೇನ್ರಿ. ಬಿಸಿ ನೀರಾಗ 1 ನಿಮಿಷ 2 ನಿಮಿಷ ಬಿಡ್ಬೇಕ್ರಿ. 2 ನಿಮಿಷ ಬಿಟ್ರೆ ನಡಿತೈತ್ರಿ. ಹಿಂಗೆ 2 ನಿಮಿಷ ಇರಲಿ ರೀ ನೀರಾಗ. ಈಗ 2 ನಿಮಿಷ ಅವು ನೀರಾಗ ಫ್ರೆಶ್ ಆಗೋದ್ರಾಗನ ಈಗ ಟಮಾಟೆ ಸಾಸ್ ಮಾಡೋದು ಹೇಗಂತ ನೋಡೋಣ ರೀ. ಇದನ್ನು ನೀರನ್ಯಾಗ ಬೇಯ್ಸೇನ್ರಿ. ಒಂದು ಟಮಾಟೆ ಹಣ್ಣು ಸಾಕ್ರಿ, ನಾನು ಸ್ವಲ್ಪ ಮಾಡಾಕತ್ತೀನಿ. ನೀವು ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕಿ ಮಾಡ್ಕೊಬೋದು ರೀ. ಈಗ ಇದನ್ನು ಬೇಯಿಸ್ಕೊಂಡು ಸಿಪ್ಪೆ ತೆಗೆದು ಇಟ್ಕೊಳಣ್ರಿ. ಈಗ ಇದಕ್ಕೆ ಪದಾರ್ಥ ಹಾಕ್ಯಂತಾನೆ ನೋಡ್ರಿ. ಒಂದು ಸ್ವಲ್ಪ ಬೆಲ್ಲ ಹಾಕ್ಯಂತಾನೆ ರೀ, ಒಂದು ಸ್ವಲ್ಪ ಖಾರ ಪುಡಿ ಹಾಕ್ಯಂತಾನೆ ನೋಡ್ರಿ. ನೋಡ್ರಿ, ಒಂದು ಸ್ವಲ್ಪ ಉಪ್ಪು ಹಾಕ್ಯಂತಾನೆ ರೀ. ಈಗ ಇದನ್ನು ಮಿಕ್ಸರ್ ಹಾಕ್ಕೊಂಬರ್ತಾನೆ ರೀ. ಮಿಕ್ಸರ್ ಹಾಕ್ಕೊಂಬಂದು ತೋರಿಸ್ತಾನೆ ರೀ. ನೋಡಿರಿ, ಸಾಸು ಒಂದು ಟಮಾಟೆ ಹಣ್ಣಿಂದ ಎಷ್ಟು ಸಾಸ್ ಆಗೈತಿ, ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಈಗ ಮುಂದೆ ಮಾಡೋ ವಿಧಾನ ನೋಡ್ರಿ. ಈ ಬಿಸಿನೀರ್ನಾಗಿದ್ವಲ್ರಿ ಗೋಬಿ ಮಂಚೂರಿ ಮಾಡವು ಹೂಕೋಸು. ಈಗ ಒಂದು ಬೌಲ್ಗೆ ಹಾಕ್ಯಂತಾನೆ ನೋಡ್ರಿ. ಈಗ ಕಾರ್ನ್ಫ್ಲೋರ್ ಹಿಟ್ಟು ಹಾಕ್ಯಂತಾನೆ ನೋಡ್ರಿ. ಒಂದು 4 ಸ್ಪೂನು ಹಾಕ್ಯಬೇಕ್ರಿ. 4 ಸ್ಪೂನು ಕಾರ್ನ್ಫ್ಲೋರ್ ಹಿಟ್ಟು ಹಾಕ್ಯನ್ರಿ. ಈಗ ಮೈದಾ ಹಿಟ್ಟು ಹಾಕ್ಯಂತಾನೆ ನೋಡ್ರಿ. 1 ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಯಂತಾನೆ ನೋಡ್ರಿ. ಈಗ ರುಚಿ ತಕ್ಕಷ್ಟು ಉಪ್ಪು ಹಾಕ್ಯಂತಾನೆ ನೋಡ್ರಿ. ಅರ್ಧ ಸ್ಪೂನು ಉಪ್ಪು ಹಾಕ್ಯಂತಾನೆ ರೀ. 1 ಸ್ಪೂನು ಅಚ್ಚ ಖಾರ ಪುಡಿ ಹಾಕ್ಯಂತಾನೆ ನೋಡ್ರಿ.
ಇನ್ನೊಂದು ಅರ್ಧ 1.5 ಸ್ಪೂನ್ ಖಾರ ಪುಡಿ ಹಾಕ್ಯಬೇಕ್ರಿ. ಒಂದು ಸ್ವಲ್ಪ ಗರಂ ಮಸಾಲೆ ಹಾಕ್ಯಂತ ನೋಡ್ರಿ. ಒಂದು ಸ್ವಲ್ಪ ಗೋಬಿ ಕಲರ್ ಹಾಕ್ಯಂತ ನೋಡ್ರಿ, ರೆಡ್ ಕಲರ್ ಇದ್ರೆ ಹಾಕ್ಯಬೋದ್ರಿ, ಇಲ್ಲಕ್ರ ನಡಿತೈತ್ರಿ. ನಾನು ಒಂದು ಸ್ವಲ್ಪ ಹಾಕ್ಯನಕತ್ತೇನೆ ನೋಡ್ರಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ ಸಾವನಿಗೆ. ನಾ ಸ್ವಲ್ಪ ಮಾಡಕತ್ತೇನೆ ರೀ, ಅದಕ್ಕೆಲ್ಲ ಪದಾರ್ಥನೂ ಸ್ವಲ್ಪ ಹಾಕೇನಿ. ನೀವು ಜಾಸ್ತಿ ಮಾಡ್ಬೇಕಂದ್ರೆ ಎಲ್ಲ ಪದಾರ್ಥನೂ ಜಾಸ್ತಿ ಹಾಕಿ ಹಾಕಿ ಮಾಡ್ಕೋಬೋದು ರೀ. ನಾವು ಫಸ್ಟ ಹಿಟ್ಟು ಕಲಸಿ ಮ್ಯಾಗ ಹೂಕೋಸು ಸುರುವಿದ್ರೆ ಸರಿಯಾಗಿ ಅಂಟ್ಕೊಳಂಗಿಲ್ಲ ರೀ. ಹಿಂಗೆ ಮ್ಯಾಗ ಹಾಕಿ ಒಂದು ಸ್ವಲ್ಪ ಸ್ವಲ್ಪ ನೀರು ಚಿಮುಕ್ ಹೊಡ್ಕೊಂಡು ಕಲಸ್ಕೊಂಡ್ರೆ ನಡಿತೈತೆ ರೀ. ನೋಡಿರಿ ಹಿಟ್ಟು ಎಷ್ಟು ಚಂದ ಅಂಟ್ಕೊಂಡೈತೆ ನೋಡಿರಿ. ನಾವು ಫಸ್ಟ ಹಿಟ್ಟು ಕಲಸ್ಕೊಂಡು ಮ್ಯಾಗ ಒದರ್ಸ್ಕೊಂಡ್ರೆ ಹಿಟ್ಟು ಅಂಟ್ಕೊಳಲ್ಲ ರೀ, ಒಂದು ಸ್ವಲ್ಪ ಹೋಗಿ ತಳ ಕುಂದಿರ್ತೈತಿ. ನಾವು ಹಿಟ್ಟು ಇದ್ರ ಮ್ಯಾಗ ಹಾಕ್ಯಂಡು ಕಲಸ್ಕೊಂಡ್ರೆ ಸವನ್ಯಾಗ ಕುಂದಿರ್ತೈತಿ ರೀ. ಈ ಹಿಟ್ಟು ಹೆಂಗೆ ಅಂಟ್ಕೊಂಡೈತೆ ನೋಡಿರಿ. ಈಗ ಎಣ್ಣೆ ಕಾದೈತ್ರಿ. ಈಗ ಒಂದ್ಸರಿ ಬಿಡೋದು ತೋರಿಸ್ತೇನೆ ರೀ. ಈಗ ಒಂದೊಂದಾಗಿ ಮತ್ತು ಕಲಸ್ಕೊಂತ ಹಿಟ್ಟು ಕಲಸ್ಕೊಂತ ಕಲಸ್ಕೊಂತ ಒಂದೊಂದು ಆದ್ರೆ ಬಿಡ್ಬೋದು ರೀ, ಬಿಡಿ ಬಿಡಿ ಆದ್ರೆ ಬಿಡ್ಬೋದು ರೀ. ಈಗ ನಾನು ಒಂದೊಂದು ಬಿಟ್ಟು ತೋರಿಸ್ತೇನೆ ನೋಡಿರಿ. ಹಂಗೆ ಒಮ್ಮಕ್ಲೆ ಹಾಕಿದ್ರು ಹಿಂದೆ ಬಿಡ್ತಾವ್ರಿ. ಫಸ್ಟ್ ಅಂಟ್ಕೊಂಡ್ರೆ ಹಿಂದೆ ಬಿಡಿ ಬಿಡಿ ಮಾಡ್ಕೊಳಕ್ಕೆ ಬರ್ತೈತಿ. ಒಮ್ಮಕ್ಲೆ ಕೈ ಆಡಬಾರ್ದ್ರಿ. ಒಂದು ಸ್ವಲ್ಪ ಕೆಂಪಾಗ ಬೆನ್ನಿಂದ ಬಬಲ್ಸ್ ಕಮ್ಮಿ ಆಗಿಂದ ಕೈ ಆಡ್ಬೇಕು. ಅವು ಅಂಟಿಕೊಂಡ್ರೆ ಹಿಂದ್ಯಾಗ ಕರ್ದಂದ ಕ್ರಿಸ್ಪಿ ಆಗಿ ಆಗಿರ್ತಾವ್ರಿ, ಅವ ಬಿಡಿಸ್ಕೊಳಕ್ಕೆ ಬರ್ತೈತೆ ರೀ. ನೋಡ್ರಿ, ಒಂದು ಸ್ವಲ್ಪ ಬಬಲ್ಸ್ ಕಮ್ಮಿ ಆಗ್ಯಾವು. ಈಗ ಕೈ ಆಡ್ತೀನಿ ನೋಡ್ರಿ. ಈ ಥರ ಕಟ್ಟಿದ್ರೆ ಕೈ ಆಡ್ಬೋದು ರೀ, ಇಲ್ಲಕ್ಕ ಜಾರಿ ಸೊಟ್ಟಿಲ್ಲ ಅಂದ್ರೆ ಕೈ ಆಡ್ಬೋದು. ಈ ಥರ ಕೈ ಆಡಿದ್ರೆ ಎರಡು ಕಡೆ ಬೆಂದು ಬರ್ತಾವ್ರಿ. ನೋಡ್ರಿ, ಇವು ರೆಡಿ ಆಗ್ಯಾವ. ಈಗ ಬೆಂದವು ತಕ್ಕಂತ ನೋಡ್ರಿ.
ಇದೇ ಥರ ಕೆಂಪಾಗ ಬೇಯಿಸ್ಬೇಕು ರೀ. ನೋಡಿರಿ ಎಷ್ಟು ಕೆಂಪಗೆ ಮಸ್ತ್ ಬೆಂದವು. ಈಗ ಇದೇ ಥರ ಓಸು ಮಾಡಿ ತೋರಿಸ್ತೇನೆ ರೀ. ನೋಡಿರಿ ಎಷ್ಟು ರೆಡಿ ಆಗ್ಯಾವು. ಈಗ ಒಂದೊಂದು ಅಂಟ್ಕೊಂಡಿರ್ತಾವಲ್ಲ ರೀ, ಅವ್ನು ಬಿಡಿಸ್ಬೇಕು. ನೋಡಿರಿ ಸೌಂಡ್ ಕೇಳ್ಬೋದು ನಿಮಗೆ, ಮಸ್ತ ಕುರು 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 ಅನ್ನಂಗೆ ಆಗ್ಯಾವ. ಭಾಳ ಕೂಡ್ಕೊಂಡಿಲ್ರಿ, ಬಿಡಿ ಬಿಡಿ ನೋಡೋದು. ರೆಡಿ ಆಗ್ಯಾವ್ರಿ ಅವು. ಈಗ ಗೋಬಿ ಮಂಚೂರಿಗೆ ಒಗ್ಗರಣೆ ಕೊಡೋದು ನೋಡಂಬರ್ರಿ. ನೋಡಿರಿ ಈಗ ಮಂಚೂರಿ ಮಾಡಿದ್ವಲ್ರಿ, ಅದ ಬಾಳೆ ತೊಗೊಂಡಾನಿ. ಅದ್ರಾಗ ಒಂದು ಸ್ವಲ್ಪ ಎಣ್ಣೆ ಹಾಕೀನಿ. ಅದ್ರಾಗ ಈಗ ಒಗ್ಗರಣೆ ಕೊಡ್ತಾನೆ ನೋಡಿರಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಯಂತಾನೆ ನೋಡಿರಿ. ಸ್ವಲ್ಪ ಈರುಳ್ಳಿ ಹಾಕ್ಯಂತಾನೆ ನೋಡಿರಿ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಯಂತಾನೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಬೇಕು. ಉರಿ ಸಣ್ಣ ಇಡ್ಬೇಕು ರೀ, ಉರಿ ಸಣ್ಣ ಇಟ್ಟ ಮಿಕ್ಸ್ ಮಾಡ್ಬೇಕು. ನೋಡಿರಿ ಈರುಳ್ಳಿ ಬೆಂದವ. ಈಗ ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ರಿ, ಮಸಾಲೆ ಹಾಕ್ಯಂತಾನೆ ನೋಡಿರಿ. ನೋಡಿರಿ ಸಾಸ್ ಹಾಕ್ಯಂತಾನೆ. ಈಗ ಇದನ್ನು ಮಿಕ್ಸ್ ಮಾಡ್ಬೇಕು ರೀ. ಅದು ಒಂದು ಸ್ವಲ್ಪ ಬೇಯ್ಬೇಕು ರೀ. ಈಗ ಬೇಯೋದ್ರಾಗ ಈಗ ಅದಕ್ಕೆ ಕಾರ್ನ್ಫ್ಲವರ್ ರೆಡಿ ಮಾಡ್ತೀನಿ ರೀ. ಈಗ ಇದು ಒಂದು ಸ್ವಲ್ಪ ಟಮಾಟೊ ಸಾಸ್ ಬೇಯೋದ್ರಾಗ ಈ ಕಾರ್ನ್ಫ್ಲವರ್ ಹಿಟ್ಟು ಒಂದು ಸ್ಪೂನ್ ತೊಗೊಂಡೇನಿ ರೀ. ಈಗ ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ರೆಡಿ ಮಾಡ್ಕೊಬೇಕ್ರಿ. ಹಿಂಗೆ ಸವಾನಾಗ ನೀರಾಗ ಬೇರೆ ಹಂಗೆ ಕಲಸಿಕ್ರಿ. ಕಾರ್ನ್ಫ್ಲವರ್ ಹಿಟ್ಟು ರೆಡಿ ಆಗೈತ್ರಿ. ಈಗ ಕುದಿಯಾಕತ್ತೈತಲ್ರಿ ಸಾಸು, ಅದಕ್ಕೆ ಹಾಕೊಂಡ್ಬಿಡ್ರಿ. ನೋಡಿರಿ ಕುದಿಯಾಕತ್ತೈತಿ, ಅದಕ್ಕೆ ಕೈ ಅಡ್ಕೆ ಅಂತ ಹಾಕ್ಬೇಕ್ರಿ. ಇದು ಒಂದು ಸ್ವಲ್ಪ ಗಟ್ಟಿ ಆಕತ್ರಿ. ಒಂದು ಸ್ವಲ್ಪ ಕುದ್ದಿಂದ ಆವಾಗ ಮಂಚೂರಿ ಮಾಡಿ ಇಟ್ಕೊಂಡವಲ್ರಿ, ಅವ್ನು ಹಾಕ್ಕೋಬೇಕ್ರಿ.
ಈಗ ಮಂಚೂರಿ ಹಾಕ್ಯಂತೀನಿ. ನೋಡಿರಿ, ಗೋಬಿ ಮಂಚೂರಿ ರೆಡಿ ಆಯ್ತು ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಕೂಡ್ಕೊಂಡೈತಿ. ಈಗ ಅದ್ರ ಮ್ಯಾಗ ಒಂದು ಸ್ವಲ್ಪ ಈರುಳ್ಳಿ ಹಾಕ್ಯಂತ ನೋಡಿರಿ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಯಂತ ನೋಡಿರಿ. ನೋಡಿರಿ, ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ. ಇದೇ ಥರ ನೀವು ಮನ್ಯಾಗ ಟ್ರೈ ಮಾಡಿರಿ. ಲೈಕ್, ನಾ ಮಾಡಿದ ರೆಸಿಪಿ ನಿಮಗೆ ಇಷ್ಟ ಆಗೈತೆ ಅಂತ ಭಾವಿಸ್ತೀನಿ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈಗ ತಿಂದು ತೋರಿಸ್ತೀನಿ ನೋಡಿರಿ. ನೋಡಿರಿ, ಒಂದೇ ಥರ ಟಮಾಟೆ ಸಾಸ್ ಉಪಯೋಗಿಸ್ಕೊಂಡು ಸುಲಭವಾಗಿ ಮಕ್ಳು ಕೇಳತ್ತಿಗೆ ಮಾಡಿಕೊಡ್ಬೋದು ರೀ. ಮಸ್ತ್ ಆರೋಗ್ಯಕ್ಕೂ ಚಲೋ ಇರ್ತೈತಿ, ಮಸ್ತ್ ಟೇಸ್ಟ್ ಇರ್ತೈತಿ. ನೀವು ಇದೇ ಥರ ಮನ್ಯಾಗ ಟ್ರೈ ಮಾಡಿರಿ. ಎಲ್ಲರಿಗೆ ನಮಸ್ಕಾರ ರೀ.